Telangana ದಲ್ಲಿ ಈಗಾಗಲೇ ಕುಸಿತವಾದಂತಹ ಹಿನ್ನೆಲೆಯಲ್ಲಿ ಏಳು ಮಂದಿ ಕಷ್ಟಕ್ಕೆ ಸಿಲುಕೊಂಡಿರುವ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. Telangana ದ ನಾಗರ್ ಕರ್ನೂಲಲ್ಲಿ ಸುರಂಗ ಕುಸಿತವಾಗಿದೆ. ಸಿಲುಕಿರೋರ ರಕ್ಷಣೆಗೆ ರೋಚಕ ಕಾರ್ಯಾಚರಣೆ ಈಗಾಗಲೇ ಆರಂಭವಾಗಿದೆ. Nagarkurnool ದೋಮಲಪೆಂಟಾದಲ್ಲಿ ನಡೆದಿರುವಂತಹ ಘಟನೆ, ಸುರಂಗದೊಳಗೆ ಏಳು ಕಾರ್ಮಿಕರು ಸಿಲುಕಿರುವಂತಹ ಶಂಕೆ ಇದೆ. ಯಾವ ರೀತಿ ಘಟನೆ ಆಯ್ತು, ಇದಕ್ಕೆ ಸಂಬಂಧಪಟ್ಟಂತೆ ವರದಿ ಕೇಳಲಾಗಿದೆ. ಘಟನೆ ಬಗ್ಗೆ ಮಾಹಿತಿಯನ್ನು ಕೂಡ ಈಗ ಪಡೆಯಲಾಗ್ತಾ ಇದೆ. ಪ್ರಮುಖವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. Telangana ದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿಗೆ ಮೋದಿ ಕರೆ ಮಾಡಿದ್ದಾರೆ. ರೇವಂತ್ ರೆಡ್ಡಿಗೆ ಕರೆ ಮಾಡಿ ಅಲ್ಲಾಗಿರುವಂತಹ ಘಟನೆಯ ಬಗ್ಗೆ ವಿವರವನ್ನು ಕೇಳಿದ್ದಾರೆ. ಹಾಗೆಯೇ ಅಗತ್ಯ ನೆರವನ್ನ ಕೂಡ ನೀಡುವ ಬಗ್ಗೆ ಈಗಾಗಲೇ ಭರವಸೆಯನ್ನ ಕೊಡಿದ್ದಾರೆ. ಶ್ರೀಶೈಲ ಎಡದಂಡೆ ಕಾಲುವೆಯಲ್ಲಿ ಕುಸಿದಂತಹ ಸುರಂಗ ನಾಲ್ಕು ದಿನಗಳ ಹಿಂದೆ ಆರಂಭವಾಗಿದ್ದಂಥ ಸುರಂಗ ಕಾಮಗಾರಿ. Telangana ದ ಕ Nagarkurnool ಜಿಲ್ಲೆಯ ದೋಮಲಪೆಂಟಾ ಬಳಿ ಶ್ರೀಶೈಲಂ ಎಡದಂಡೆ ಕಾಲುವೆ S L B C ಸುರಂಗದ ಒಂದು ಭಾಗ ಶನಿವಾರ ಬೆಳಗ್ಗೆ ಕುಸಿದು ಕನಿಷ್ಠ ಏಳು ಜನರು ಸಿಲುಕಿಕೊಂಡಿರುವಂತಹ ಶಂಕೆ ವ್ಯಕ್ತವಾಗಿದೆ. Nagarkurnool ಪೊಲೀಸ್ ವರಿಷ್ಠಾಧಿಕಾರಿ ವೈಭವ್ ಗಾಯಕ್ವಾಡ್ ಅವರ ಪ್ರಕಾರ ಕಾರ್ಮಿಕರು ದೈನಂದಿನ ಕಾರ್ಯಾಚರಣೆ ನಡೆಸ್ತಾ ಇದ್ದಾಗ ಶ್ರೀಶೈಲಂ ಜಲಾಶಯ ಬಳಿ ಸುರಂಗ ಛಾವಣಿಯ ಸುಮಾರು ಮೂರು ಮೀಟರ್ ಕುಸಿದಿದೆ. ಸುರಂಗ ಕಾಮಗಾರಿ ಕೇವಲ ನಾಲ್ಕು ದಿನಗಳ ಹಿಂದೆ ಆರಂಭವಾಗಿತ್ತು. ನೀರಾವರಿ ಯೋಜನೆಯನ್ನ ಕೈಗೆತ್ತಿಕೊಂಡಿರುವಂತಹ ಕಂಪನಿಯ ಎರಡು ರಕ್ಷಣಾ ತಂಡಗಳು ಪರಿಸ್ಥಿತಿಯನ್ನ ನಿರ್ಣಯಿಸಲು ಸುರಂಗದೊಳಗೆ ಹೋಗಿವೆ ಎಂದು ಎಸ್ ಪಿ ಈಗಾಗಲೇ ಹೇಳಿದ್ದಾರೆ. ನಮಗೆ ಸ್ಪಷ್ಟ ಮಾಹಿತಿ ಇಲ್ಲ. ಸ್ಥಳವು ಸುರಂಗದ ಒಳಗೆ ಸುಮಾರು ಹದಿನಾಲ್ಕು ಕಿಮಿ ದೂರದಲ್ಲಿದೆ. ರಕ್ಷಣಾ ತಂಡಗಳು ಹೊರಬಂದ ನಂತರವೇ ಪರಿಸ್ಥಿತಿಯ ಗಂಭೀರತೆ ನಮಗೆ ತಿಳಿಯುತ್ತೆ ಅಂತ ಅವ್ರು ಹೇಳಿದ್ದಾರೆ.